ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ಸತೀದೇವಿಯು ದೇಹತ್ಯಾಗ ಮಾಡಿದುದನ್ನು ಕೇಳಿ ರುದ್ರನು ವೀರಭದ್ರನನ್ನು ಸೃಷ್ಟಿಸಿ ದಕ್ಷಯಾಗವನ್ನು ಧ್ವಂಸ ಮಾಡಿಸಿದುದು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಇಷ್ಟರಲ್ಲಿ ಇತ್ತಲಾಗಿ ರುದ್ರನಿಗೆ ನಾರದನ ಮುಖದಿಂದ ದಕ್ಷಯಾಗದಲ್ಲಿ ನಡೆದ ಈ ವೃತ್ತಾಂತಗಳೆಲ್ಲವೂ ಕ್ರಮವಾಗಿ ತಿಳಿದು ಬಂದವು. ಸತೀದೇವಿಯು ಯಜ್ಞ ಸಭೆಯಲ್ಲಿ ತಂದೆಯಿಂದ ತಿರಸ್ಕೃತಳಾದುದು, ಆ ಅವಮಾನವನ್ನು ಸಹಿಸಲಾರದೆ ಅವಳು ತನ್ನ ದೇಹವನ್ನು ಯೋಗಾಗ್ನಿಯಲ್ಲಿ ಭಸ್ಮ ಮಾಡಿದುದು, ತನ್ನ ಅನುಚರರಾದ ಪ್ರಮಥ ಗಣಗಳು ಯಾಗ ಸಭೆಯಲ್ಲಿ ಋಭುದೇವತೆಗಳಿಂದ ಪರಾಜಯ ಹೊಂದಿ ಓಡಿ ಹೋದುದು, ಇವೇ ಮೊದಲಾದ ವೃತ್ತಾಂತಗಳೆಲ್ಲವನ್ನು ಕೇಳಿದಾಗ ಅವನಿಗೆ ಮಿತಿಮೀರಿದ ಕೋಪಾವೇಶವು ಹುಟ್ಟಿತು. ಮೇಲೆ ಮೇಲೆ ಪ್ರಜ್ವಲಿಸುತ್ತಾ ಬಂದ ಮಹತ್ತಾದ ಈ ಕೋಪಾಗ್ನಿಯಿಂದ ರುದ್ರನು ತುಟಿಗಳನ್ನು ಕಚ್ಚುತ್ತಾ ಕ್ರೂರ ಧ್ವನಿಯಿಂದ ಗರ್ಜಿಸಿ ಅಗ್ನಿ ಜ್ವಾಲೆಯಂತೆಯೂ ಮಿಂಚಿನ ಬಳ್ಳಿಯಂತೆಯೂ ಕಾಂತಿಯಿಂದ ಜ್ವಲಿಸುತ್ತಿದ್ದ ತನ್ನ ಜಟೆಗಳಲ್ಲಿ ಒಂದು ತಿರಿಯನ್ನು ಕಿತ್ತು ಅದನ್ನು ನೆಲಕ್ಕೆ ಅಪ್ಪಳಿಸಿ ಬಡಿದನು. ಒಡನೆಯೇ ಆ ಜಟಾಗ್ರದಿಂದ ಮಹಾದ್ಭುತವಾದ ಒಂದಾನೊಂದು ರೌದ್ರಾಕೃತಿಯು ತಲೆದೋರಿತು. ವಿದುರ, ಇವನೇ ರುದ್ರಾಂಶದಿಂದ ಹುಟ್ಟಿದ ವೀರಭದ್ರನು. ಅವನ ಭಯಂಕರ ಸ್ವರೂಪವನ್ನು ಕೇಳಬೇಕೇ? ಆಕಾಶವನ್ನು ಒತ್ತುವಂತೆ ಮಹೋನ್ನತವಾದ ಆಕೃತಿ, ಕಾಲ ಮೇಘದಂತೆ ಕಪ್ಪಾದ ಮೈ, ಸಹಸ್ರ ಭುಜಗಳು, ಒಂದೊಂದು ಭುಜದಲ್ಲಿಯೂ ಜ್ವಲಿಸುತ್ತಿರುವ ಮಹಾ ಆಯುಧಗಳು, ಭಯಂಕರಗಳಾದ ಕೋರೆ ದಾಡೆಗಳು, ಸೂರ್ಯನಂತೆ ಧಗಧಗಿಸುವ ಮೂರು ಕಣ್ಣುಗಳು, ಕೆಂಡದಂತೆ ಕೆಂಪಾದ ತಲೆ ಕೂದಲು, ಕಂಠದಲ್ಲಿ ಕಪಾಲ ಮಾಲಿಕೆ, ಇಂತಹ ಅದ್ಭುತಾಕೃತಿಯಿಂದ ಕಾಣಿಸಿಕೊಂಡ ಆ ಮಹಾಭೂತವು ರುದ್ರನ ಮುಂದೆ ಬದ್ಧಾಂಜಲಿಯಾಗಿ ನಿಂತು, ಪ್ರಭು, ಏನಪ್ಪಣೆ, ನಾನು ಮಾಡಬೇಕಾದ ಕಾರ್ಯವೇನು ಎಂದು ವಿಜ್ಞಾಪಿಸಿತು. ಆಗ ರುದ್ರನು ಅವನನ್ನು ಕುರಿತು, ಓ ವೀರಭದ್ರ, ನನ್ನ ನಿಜಾಂಶದಿಂದ ನಿನ್ನನ್ನು ಹುಟ್ಟಿಸಿ ಈ ಪ್ರಮಥ ಗಣಗಳಲ್ಲಿ ನಿನಗೆ ಸೇನಾಧಿಪತ್ಯವನ್ನು ಕೊಟ್ಟಿರುವೆನು. ಈಗಲೇ ನೀನು ಹೋಗಿ ಆ ದಕ್ಷನನ್ನು ಅವನ ಯಾಗವನ್ನು ಧ್ವಂಸ ಮಾಡಿ ಬರಬೇಕು. ಬ್ರಾಹ್ಮಣ ತೇಜಸ್ಸು ದುರ್ಜಯವೆಂದು ತಿಳಿಯಬೇಡ. ನನ್ನ ಅಂಶದಿಂದಲೇ ನೀನು ಹುಟ್ಟಿರುವುದರಿಂದ ನಿನಗೆ ಯಾವುದು ಇದಿರಲ್ಲ, ಹೋಗಿ ಬಾ ಎಂದನು. ಈ ಮಾತನ್ನು ಕೇಳಿದೊಡನೆ ವೀರಭದ್ರನು ತಂದೆಗೆ ಪ್ರದಕ್ಷಿಣವನ್ನು ಮಾಡಿ ಮೇಲೆ ಮೇಲೆ ಕೋಪದಿಂದುಕ್ಕುತ್ತಾ ಎಂತಹ ಬಲಿಷ್ಠರನ್ನಾದರೂ ತಾನು ಅಡಗಿಸಬಹುದೆಂಬ ದೃಢವಾದ ನಂಬಿಕೆಯಿಂದ ಭಯಂಕರವಾದ ಸಿಂಹನಾದವನ್ನು ಮಾಡುತ್ತಾ ವೇಗದಿಂದ ಮುಂದೆ ಹೊರಟನು. ರುದ್ರಾನುಚರರಾದ ಅನೇಕ ಪ್ರಮಥ ಗಣಗಳು ಕೂಡ ಭಯಂಕರ ಧ್ವನಿಯಿಂದ ಅವನನ್ನು ಹಿಂಬಾಲಿಸಿದವು.
ಹೀಗೆ ಪ್ರಯಾಣೋದ್ಯುಕ್ತನಾದ ವೀರಭದ್ರನು ಮೃತ್ಯುವಿಗೂ ಮೃತ್ಯುವಿನಂತಿದ್ದ ಒಂದು ಮಹಾಶೂಲವನ್ನು ಕೈಯಲ್ಲಿ ಹಿಡಿದು ಕಾಲಿನಲ್ಲಿ ಕಟ್ಟಿದ ಕಿರು ಗೆಜ್ಜೆಗಳ ಧ್ವನಿಯಿಂದಲೂ ಸೇನಾ ಘೋಷಗಳಿಂದಲೂ ದಿಕ್ಕುಗಳನ್ನು ತುಂಬುತ್ತಾ ನೆಲವನ್ನು ನಡುಗಿಸುವಂತೆ ಮಹಾವೇಗದಿಂದ ದಕ್ಷನ ಯಾಗಭೂಮಿಯನ್ನು ಕುರಿತು ಹೋಗುತ್ತಿದ್ದನು. ಇಷ್ಟರಲ್ಲಿಯೇ ಅತ್ತಲಾಗಿ ದಕ್ಷನ ಯಾಗಶಾಲೆಯಲ್ಲಿದ್ದ ಸಭಾಸದರಿಗೂ ಋತ್ವಿಕ್ಕುಗಳಿಗೂ ಬ್ರಾಹ್ಮಣರಿಗೂ ಯಾಗಾಧ್ಯಕ್ಷನಾದ ದಕ್ಷನಿಗೂ ಭಯಸೂಚಕಗಳಾದ ಈ ಚಿಹ್ನಗಳು ಕಂಡುಬಂದವು. ಸಮಸ್ತ ದಿಕ್ಕುಗಳನ್ನು ಕತ್ತಲೆ ಕವಿಸುವಂತೆ ಸೇನಾ ಧೂಳಿಯು ಮೇಲಕ್ಕೆದ್ದು ಆಕಾಶವನ್ನು ಮುಚ್ಚಿತು. ಆಗ ಆ ದಕ್ಷ ಸಭೆಯಲ್ಲಿದ್ದ ಬ್ರಾಹ್ಮಣರು, ಬ್ರಾಹ್ಮಣ ಪತ್ನಿಯರು ಉತ್ತರ ದಿಕ್ಕಿನಲ್ಲಿ ಹೀಗೆ ಆಕಸ್ಮಿಕವಾಗಿ ಗಾಢಾಂಧಕಾರವು ಕವಿದುದನ್ನು ನೋಡಿ ಒಬ್ಬರಿಗೊಬ್ಬರು, ಆಹಾ, ಇದೇನಿದು, ಇಷ್ಟೊಂದು ಕತ್ತಲೆಗೆ ಕಾರಣವೇನು? ಓಹೋ, ನೆಲದ ಧೂಳಿಯು ಮೇಲಕ್ಕೆದ್ದ ಹಾಗಿದೆ. ಹೀಗೆ ಆಕಸ್ಮಿಕವಾಗಿ ಇಷ್ಟೊಂದು ಧೂಳು ಕವಿಯಲು ಕಾರಣವೇನೋ ತಿಳಿಯಲಿಲ್ಲ. ಈಗ ಅಷ್ಟೇನು ಗಾಳಿಯು ಬೀಸುವ ಹಾಗೆ ಕಾಣಲಿಲ್ಲ. ಒಂದು ವೇಳೆ ಊರನ್ನು ಕೊಳ್ಳೆ ಹೊಡೆಯುವುದಕ್ಕಾಗಿ ಕಳ್ಳರೇನಾದರೂ ಗುಂಪು ಕಟ್ಟಿ ಬರುತ್ತಿರಬಹುದೇ? ಕ್ರೂರ ದಂಡನೆಯಿಂದ ದುಷ್ಟರನ್ನು ಅಡಗಿಸತಕ್ಕ ಪ್ರಾಚೀನ ಬರ್ಹಿಯು ಈಗ ರಾಜ್ಯವನ್ನಾಳುತ್ತಿರುವುದರಿಂದ ಚೋರ ಬಾಧೆಗೂ ಅವಕಾಶವಿಲ್ಲ. ಅಥವಾ ಇದು ಗೋಧೂಳಿಯಾಗಿರಬಹುದೇ ಎಂದರೆ ಇದು ದನಗಳ ಮಂದೆಯನ್ನು ನಡೆಸತಕ್ಕ ಸಮಯವೂ ಅಲ್ಲ. ಇದಕ್ಕೆ ಕಾರಣವೇನಿರಬಹುದು? ಒಂದು ವೇಳೆ ಇದೇ ಪ್ರಳಯಕಾಲದ ಸೂಚನೆಯಾಗಿರಬಹುದೇ ಎಂದು ಭಯದಿಂದ ಗುಸುಗುಟ್ಟುತ್ತಿದ್ದರು. ದಕ್ಷ ಪತ್ನಿಯಾದ ಪ್ರಸೂತಿಯು ಇನ್ನೂ ಬೇರೆ ಕೆಲವು ಸ್ತ್ರೀಯರು ಹೀಗೆ ಭಯದಿಂದ ತಮ್ಮೊಳಗೆ ತಾವು, ಆಹಾ, ಇದೇನೋ ಮಹಾನ್ ಅನರ್ಥವು ಸಂಭವಿಸುವಂತಿದೆ. ದಕ್ಷನು ಮಾಡಿದ ಪಾಪ ಕಾರ್ಯಕ್ಕೆ ಈಗಲೇ ಫಲವು ಕಾಣುವ ಹಾಗಿದೆ. ಆಹಾ, ದಕ್ಷನು ಎಂತಹ ಕ್ರೂರ ಕಾರ್ಯವನ್ನು ನಡೆಸಿಬಿಟ್ಟನು. ತನ್ನ ಇತರ ಕನ್ಯೆಯರೆಲ್ಲರೂ ನೋಡುತ್ತಿರುವ ಹಾಗೆಯೇ ಅವರ ಕಣ್ಣ ಮುಂದೆ ನಿರ್ದೋಷಿಯಾದ ತನ್ನ ಕಿರಿಯ ಮಗಳನ್ನು ಅವಮಾನಪಡಿಸಿದನು. ಇದಲ್ಲದೆ ತನ್ನ ಅಳಿಯನಾದ ರುದ್ರನನ್ನು ಮಹಾಸಭೆಯಲ್ಲಿ ನಿಂದಿಸಿ ಅವನನ್ನು ಕೋಪಗೊಳಿಸಿದನು. ಆ ರುದ್ರನೇನು ಸಾಮಾನ್ಯನೇ? ಅವನ ಮಹಾಮಹಿಮೆಯನ್ನು ಎಷ್ಟೆಂದು ನಿರ್ಣಯಿಸುವುದಕ್ಕಾದರೂ ಯಾರಿಂದ ಸಾಧ್ಯವು? ಅವನ ಕೋಪಕ್ಕೆ ಯಾರು ತಾನೇ ಎದುರು ನಿಲ್ಲುವರು? ಯಾವನು ಮಹಾಪ್ರಳಯದಲ್ಲಿ ತನ್ನ ಜಡೆಗಳನ್ನು ಕೆದರಿ ತ್ರಿಶೂಲಾಗ್ರದಿಂದ ತಿವಿದು ಪೋಣಿಸಿದ ಅಷ್ಟ ತಿವಿದು ಪೋಣಿಸಿದ ಅಷ್ಟ ದಿಗ್ಗಜಗಳಿಂದಲೂ ಇತರ ಆಯುಧಗಳಿಂದಲೂ ಕೂಡಿದ ತನ್ನ ತೋಳುಗಳನ್ನೇ ತನಗೆ ಜಯಧ್ವಜವನ್ನಾಗಿ ಮೇಲಕ್ಕೆತ್ತಿ ಹಿಡಿದು ಮೇಘ ಗರ್ಜನೆಯಂತೆ ಭಯಂಕರವಾದ ತನ್ನ ಸಿಂಹನಾದದಿಂದ ದಿಕ್ಕುಗಳೆಲ್ಲವನ್ನು ಭೇದಿಸುವಂತೆ ಸಂತೋಷದಿಂದ ನರ್ತನ ಮಾಡುತ್ತಿರುವನು. ಅಂತಹ ರುದ್ರನನ್ನೇ ಕೋಪಗೊಳಿಸಿದ ಮೇಲೆ ಇನ್ನು ಈ ದಕ್ಷನಿಗೆ ಕ್ಷೇಮವೆಲ್ಲಿ? ಆ ರುದ್ರನ ತೇಜಸ್ಸಾದರೂ ಯಾರಿಂದಲೂ ಸಹಿಸಲ ಸಾಧ್ಯವಾದುದು.
ಅವನು ಒಂದಾವರ್ತಿ ಕೋಪದಿಂದ ಹುಬ್ಬನ್ನು ಗಂಟು ಹಾಕಿದರೆ ಲೋಕವೆಲ್ಲವೂ ನಡುಗುವುದು. ಭಯಂಕರವಾದ ತನ್ನ ಕೋರೆ ದಾಡೆಗಳಿಂದಲೇ ನಕ್ಷತ್ರಗಳೆಲ್ಲವನ್ನೂ ಉದುರಿಸಬಲ್ಲನು. ಅಂತಹ ಕಾಲರುದ್ರನನ್ನು ಕೋಪಗೊಳಿಸಿದ ಮೇಲೆ ಸೃಷ್ಟಿಕರ್ತನಾದ ಬ್ರಹ್ಮನಿಗಾದರೂ ಕ್ಷೇಮವೆಲ್ಲಿಯದು? ಇನ್ನು ದಕ್ಷನ ಗತಿಯನ್ನು ಕೇಳಬೇಕೆ ಎಂದು ಅನ್ಯೋನ್ಯವಾಗಿ ಮಾತಾಡಿಕೊಳ್ಳುತ್ತಿದ್ದರು. ಇಷ್ಟರಲ್ಲಿಯೇ ಧೀರ ಮನಸ್ಸುಳ್ಳ ಆ ದಕ್ಷನಿಗೂ ಭಯವನ್ನು ಹುಟ್ಟಿಸುವಂತೆ ಭೂಮಿಯಲ್ಲಿಯೂ ಆಕಾಶದಲ್ಲಿಯೂ ಅನೇಕ ದುಶ್ಶಕುನಗಳು ಕಂಡು ಕಾಣಬಂದವು. ಇಷ್ಟರಲ್ಲಿ ರುದ್ರಾನುಚರ ಭೂತರ ರುದ್ರಾನುಚರರಾದ ಭೂತಗಣಗಳು ಕೂಡ ವಿವಿ ಗುಂಪು ಗುಂಪಾಗಿ ವಿವಿಧಾಸ್ತ್ರಗಳೊಡನೆ ದಕ್ಷನ ಯಜ್ಞಶಾಲೆಗೆ ಪ್ರವೇಶಿಸಿಬಿಟ್ಟರು. ಇವರಲ್ಲಿಯೂ ಕೆಲವರು ಮಹೋನ್ನತವಾದ ಆಕಾರವುಳ್ಳವರು, ಕೆಲವರು ಗುಜ್ಜಾರಿಗಳಂತೆ ವಾಮನಾಕಾರವುಳ್ಳವರು, ಅಗ್ನಿಜ್ವಾಲೆಯಂತೆ ಪಿಂಗಳವಾದ ಮೈಬಣ್ಣವುಳ್ಳವರು ಕೆಲವರು, ಹೊಟ್ಟೆಯಲ್ಲಿಯೂ ಮುಖದಲ್ಲಿಯೂ ಮೊಸಳೆಯಂತೆ ಆಕಾರವುಳ್ಳವರು ಕೆಲವರು. ಹೀಗೆ ನಾನಾ ಬಗೆಯ ವಿಕೃತಾಕಾರವುಳ್ಳ ಭೂತಗಣಗಳೆಲ್ಲವೂ ಯಜ್ಞಶಾಲೆಗೆ ಪ್ರವೇಶಿಸಿ ನಾನಾ ಕಡೆಯಿಂದಲೂ ಸುತ್ತಿ ಮುತ್ತಿ ಮೊದಲು ಯಜ್ಞ ಸಾಧನಗಳೆಲ್ಲವನ್ನು ನಾಶ ಮಾಡುವುದಕ್ಕೆ ತೊಡಗಿದರು. ಕೆಲವರು ಪೂರ್ವ ದಿಕ್ಕಿನಲ್ಲಿ ನಾಟಿದ ಪ್ರಾಗ್ವಂಶವೆಂಬ ಅಡ್ಡ ತೊಲೆಯನ್ನು ಮುರಿದು ಹಾಕಿದರು. ಮತ್ತೆ ಕೆಲವರು ಪತ್ನಿ ಶಾಲೆ ಎಂಬ ಸ್ಥಳವನ್ನು ಭಗ್ನ ಮಾಡಿದರು. ಬೇರೆ ಕೆಲವರು ಯಜ್ಞಶಾಲೆಯ ಪೂರ್ವಕ್ಕಿರುವ ಸದಸ್ಸೆಂಬ ಮಂಟಪವನ್ನು ಕಿತ್ತು ಹಾಕಿದರು. ಬೇರೆ ಕೆಲವರು ಈ ಮಂಟಪಕ್ಕೆ ಉತ್ತರದಲ್ಲಿರುವ ಅಗ್ನೀಧ್ರ ಶಾಲೆಯನ್ನು, ಕೆಲವರು ಯಜ್ಞದೀಕ್ಷಿತನಾದ ದಕ್ಷನ ವಾಸಸ್ಥಾನವನ್ನು, ಕೆಲವರು ಅಡಿಗೆ ಮನೆಯನ್ನು ನಾಶ ಮಾಡಿದರು. ಕೆಲವರು ಅಲ್ಲಲ್ಲಿ ಸಿಕ್ಕಿದ ಯಜ್ಞಪಾತ್ರಗಳನ್ನು ಒಡೆಯುತ್ತಾ ಬಂದರು. ಕೆಲವರು ಹೋಮಾಗ್ನಿಗಳನ್ನು ನಂದಿಸಿದರು. ಕೆಲವರು ಅಗ್ನಿಕುಂಡಗಳಲ್ಲಿ ಮೂತ್ರ ವಿಸರ್ಜನವನ್ನು ಮಾಡಿದರು. ಕೆಲವರು ಯಜ್ಞ ವೇದಿಕೆಗಳನ್ನು ಪರಿಸ್ತರಣಗಳನ್ನು ಒಡೆಯುತ್ತಾ ಬಂದರು. ಕೆಲವರು ಅಲ್ಲಿದ್ದ ಋಷಿಗಳನ್ನು ಹೊಡೆದು ಬಡಿದು ಹಿಂಸಿಸುತ್ತಿದ್ದರು. ಕೆಲವರು ಮುನಿಪತ್ನಿಯರನ್ನು ಹೆದರಿಸುತ್ತಿದ್ದರು. ಕೆಲವರು ಅಲ್ಲಲ್ಲಿ ಚದುರಿ ಓಡಿ ಹೋಗುತ್ತಿದ್ದ ದೇವತೆಗಳನ್ನು ಬೆನ್ನಟ್ಟಿ ಹಿಡಿದರು. ಮಣಿಮಂತನು ಭೃಗುಮುನಿಯನ್ನು, ವೀರಭದ್ರನು ದಕ್ಷ ಪ್ರಜಾಪತಿಯನ್ನು, ಚಂಡೀಶ್ವರನು ಪೂಷಣನೆಂಬ ದೇವತೆಯನ್ನು, ನಂದಿಯು ಭೃಗುವನ್ನು ಬೆನ್ನಟ್ಟಿ ಹಿಡಿದರು. ಈ ಭಯಂಕರವಾದ ಕೊಲೆಯನ್ನು ನೋಡಿ ಅಲ್ಲಲ್ಲಿ ಕೆಲವು ಸಭಿಕರು, ಋತ್ವಿಕ್ಕುಗಳು, ದೇವತೆಗಳು ದಿಕ್ಕು ದಿಕ್ಕಿಗೆ ಚದರಿ ಕೈಗೆ ಸಿಕ್ಕದೆ ತಪ್ಪಿಸಿಕೊಂಡು ಓಡಿದರು. ಆ ಓಡಿ ಹೋಗುವವರನ್ನು ನೋಡಿ ಪ್ರಮಥ ಸೈನಿಕರು ಕಲ್ಲುಗಳನ್ನು ಬೀರುತ್ತಿದ್ದರು. ಹಿಂದೆ ಬ್ರಹ್ಮ ಸಭೆಯಲ್ಲಿ ದಕ್ಷನು ಶಿವನನ್ನು ನಿಂದಿಸಿದಾಗ ಭೃಗುಮುನಿಯು ಸಂತೋಷದಿಂದ ಮೀಸೆಯನ್ನು ಮುರಿಯುತ್ತಿದ್ದುದರಿಂದ, ಅಂದರೆ ತಿರುವುತ್ತಿದ್ದುದರಿಂದ, ಅದಕ್ಕೆ ಪ್ರತೀಕಾರವಾಗಿ ವೀರಭದ್ರನು ಹೋಮ ಸಾಧನವನ್ನು ಹಿಡಿದು ಅಗ್ನಿಯಲ್ಲಿ ಹೋಮ ಮಾಡುತ್ತಿದ್ದ ಸ್ಥಿತಿಯಲ್ಲಿಯೇ ಆ ಭೃಗುವನ್ನು ಎಳೆತರಿಸಿ ಅವನ ಮೀಸೆಗಳನ್ನು ಕೀಳಿಸಿದನು.
ಇದರಂತೆಯೇ ಹಿಂದೆ ದಕ್ಷನು ಶಿವನಿಂದೆಯನ್ನು ಮಾಡಿದಾಗ ಕಣ್ಣು ಸನ್ನೆಯಿಂದ ಮೇಲೆ ಮೇಲೆ ಪ್ರೋತ್ಸಾಹಿಸುತ್ತಿದ್ದ ಭಗನನ್ನು ಸೆಳೆತರಿಸಿ ಅವನನ್ನು ಕೆಳಕ್ಕೆ ಕೆಡಹಿ ಅವನ ಕಣ್ಣುಗಳನ್ನು ಕೀಳಿಸಿದನು. ಹಿಂದೆ ಶಿವನಿಂದೆಯನ್ನು ಕೇಳಿ ಅಟ್ಟಹಾಸದಿಂದ ನಗುತ್ತಿದ್ದ ಪೂಷಣನೆಂಬುವವನನ್ನು ಕರೆತರಿಸಿ ಬಲರಾಮನು ಕಳಿಂಗರಾಜನ ಹಲ್ಲನ್ನು ಕೀಳಿಸಿದಂತೆ ಅವನ ಹಲ್ಲುಗಳನ್ನು ಉದುರಿಸಿದನು. ಆಮೇಲೆ ವೀರಭದ್ರನು ದಕ್ಷನನ್ನು ತಾನೇ ಹಿಡಿದು ಕೆಳಕ್ಕೆ ಕೆಡಹಿ ಅವನ ಎದೆಯ ಮೇಲೆ ಕಾಲಿಟ್ಟು ತೀಕ್ಷ್ಣವಾದ ಅಲಗುಳ್ಳ ಕತ್ತಿಯಿಂದ ಅವನ ತಲೆಯನ್ನು ಕತ್ತರಿಸುವುದಕ್ಕೆ ಹೋದನು. ಎಷ್ಟೆಷ್ಟು ಕೊಯ್ದು ಶಸ್ತ್ರಾಸ್ತ್ರಗಳಿಂದ ಖಂಡಿಸುತ್ತಿದ್ದರು ಆ ದಕ್ಷನ ಶಿರಸ್ಸನ್ನು ಮುಂಡದಿಂದ ಬೇರೆ ಮಾಡಿ ಕೀಳುವುದಕ್ಕಾಗದೆ ಚರ್ಮವು ಒಂದಾಗಿಯೇ ಅಂಟಿರುವುದನ್ನು ನೋಡಿ ಮನಸ್ಸಿನಲ್ಲಿ ಆಶ್ಚರ್ಯಪಡುತ್ತಾ ಇನ್ನೂ ಎಷ್ಟೆಷ್ಟೋ ಉಪಾಯಗಳನ್ನು ಮಾಡಿ ಯಾವುದೂ ಸಾಗದೆ ಹೋಗಲು ಸುಮ್ಮನೆ ಸ್ತಬ್ಧನಾಗಿ ಯೋಚಿಸುತ್ತಿದ್ದನು. ಕೊನೆಗೆ ಯಜ್ಞ ಪಶುವನ್ನು ಕೊಲ್ಲುವಂತೆ ಕೊರಳನ್ನು ತಿರುಚಿ ಕೊಲ್ಲಬೇಕೆಂದು ನಿಶ್ಚಯಿಸಿ ಮೊದಲು ಕಂಠವನ್ನು ಹಿಸುಕಿ ಅವನ ಪ್ರಾಣಗಳನ್ನು ನೀಗಿಸಿ ಆಮೇಲೆ ಅವನ ತಲೆಯನ್ನು ಕಿತ್ತು ತೆಗೆದನು. ಈ ವೀರಭದ್ರನ ಆಶ್ಚರ್ಯ ಕಾರ್ಯವನ್ನು ನೋಡಿ ಭೂತ ಪ್ರೇತ ಪಿಶಾಚಗಳೆಲ್ಲವೂ ಭಲೇ ಭಲೇ ಎಂದು ಕೊಂಡಾಡುತ್ತಿದ್ದವು. ಇತ್ತಲಾಗಿ ಪರಾಜಯವನ್ನು ಹೊಂದಿದ ಬ್ರಾಹ್ಮಣರೆಲ್ಲರೂ ಅವನನ್ನು ಶಪಿಸುತ್ತಿದ್ದರು. ಹೀಗೆ ವೀರಭದ್ರನು ದಕ್ಷಯಾಗವನ್ನು ಧ್ವಂಸ ಮಾಡಿದ ಮೇಲೆ ಆ ದಕ್ಷನ ತಲೆಯನ್ನು ದಕ್ಷಿಣಾಗ್ನಿಯಲ್ಲಿ ಹೋಮ ಮಾಡಿ ತನ್ನ ಉದ್ದೇಶವು ನೆರವೇರಿದುದಕ್ಕಾಗಿ ಸಂತೋಷಗೊಂಡು ತನ್ನ ಪರಿವಾರಗಳೊಡನೆ ಹಿಂತಿರುಗಿ ಕೈಲಾಸ ಪರ್ವತವನ್ನು ಸೇರಿದನು. ಇಲ್ಲಿಗೆ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.